10-15% ಕೊಟ್ಟರೆ ಹೆಂಗಾಗುತ್ತೆ? ಇದು ನಮ್ಮ ವಾದ.
ಹ್ಮ್
10-15% ಹೆಂಗಾಗುತ್ತೆ ಕೊಟ್ಟರೆ?
ಹ್ಮ್
ನಾವು ಕೊಡೋರಿಗೆ ಇವ್ರಿಗೆ ಕೊಡಬೇಕಾ, ಅವ್ರಿಗೆ ಕೊಡಬೇಕಾ, ಬ್ಯಾಂಕಿಗೆ ಕಟ್ಟಬೇಕಾ, ಅಥವಾ ಬೇರೆ ಏನಾದ್ರು ಕೂಲಿನಲ್ಲಿ ಮಾಡಬೇಕಾ, ಮಂಥನ ಮಾಡಬೇಕಾ?
ಹ್ಮ್
ಅದು ಹೆಂಗೆ ಸಾಧ್ಯ? ಆಮೇಲೆ ಇನ್ನೊಂದು ಮುಖ್ಯವಾಗಿ ಭಾಳ ಬೇಜಾರಾಗಿದ್ದು ಈ ಸರಿ ನಮ್ಮ ಸರ್ಕಾರದ ಬಗ್ಗೆ, ಮನೆ ಮುಖ್ಯಮಂತ್ರಿಗಳ ಬಗ್ಗೆ ಅಂದರೆ, ದಸರಾ ಇದಕ್ಕೆ ಯುಗಾದಿಗೆ ಪೇಮೆಂಟ್ ಮಾಡಿಲ್ಲ, ದಸರಾಗೆ ಪೇಮೆಂಟ್ ಮಾಡಲಿಲ್ಲ, ದೀಪಾವಳಿ ಪೇಮೆಂಟ್ ಮಾಡಲಿಲ್ಲ.
ಹ್ಮ್
ನಾವು ಈ ಕಾಂಟ್ರಾಕ್ಟ್ರುಗಳು ಮನೆ ಮಠ ಬಿಟ್ಟು ಹೋಗ್ತಾ ಇದ್ದಾರೆ. ಎಲ್ಲರೂ ಫೋನ್ಗಳು ಸ್ವಿಚ್ ಆಫ್ ಮಾಡ್ಕೊಂಡು, ಬ್ಯಾಂಕ್ಗಳು ನೋಡಿದರೆ ಸ್ಕ್ವೀಸ್ ಆಗಿದ್ದಾವೆ, ಬ್ಯಾಂಕ್ಗಳಲ್ಲಿ ಎಲ್ಲ ಡಿಫಾಲ್ಟರ್ ಆಗಿಬಿಟ್ಟಿದ್ದೀವಿ, ಯಾರು ಕೇಳಿದರೆ ಕೊಡ್ತಾ ಇಲ್ಲ, ಸಂಬಂಧಿಕರು ಕೇಳಿದರೆ ಕಾಂಟ್ರಾಕ್ಟ್ರು ಅಂದರೆ ದೂರ ಹೋಗ್ತಾರೆ. ಯಾಕೆ ನಾವು ಇನ್ ಟೈಮಿಗೆ ಕೊಡೋಕ್ಕಾಗೋದಿಲ್ವಲ್ಲ ನಮಗೆ. ನಮ್ದು ಇದೊಂದು ದೊಡ್ಡ ಸಮಸ್ಯೆ. ಇಲ್ಲೇನಾಗಿದೆ ಅಂದರೆ 2.5 ವರ್ಷ ಕಾಯೋದಕ್ಕೆ ನಾವು ಬೇಕು, ಆದರೆ ಈಗ ಒಂದು 2-3 ಇಲಾಖೆಯಲ್ಲಿ ಇಮ್ಮಿಡಿಯೇಟಾಗಿ ರೆಡಿ ದುಡ್ಡನ್ನ ನಾವು ಬೇರೆ ಪ್ಯಾಕೇಜ್ ಮಾಡಿಕೊಡ್ತಾರೆ. ಫಾರ್ ಎಕ್ಸಾಂಪಲ್ಲು ನೋಡಿ, ಈಗ ಇದರಲ್ಲಿ ಯಾವುದು ಅಲ್ಲಲ್ಲ ನಗರಾಭಿವೃದ್ಧಿ ಮತ್ತು DMAನಲ್ಲಿ ಅವರು ಅಧಿಕಾರಿಗಳೆಲ್ಲ ಸೇರ್ಕೊಂಡು ಪ್ಯಾಕೇಜ್ ಮಾಡಿದ್ದಾರೆ.
ರಸ್ತೆಗುಂಡಿ. ಹಾಂ.
ಪ್ಯಾಕೇಜ್ ಮಾಡಿದ್ದಾರೆ ಅಂದರೆ ಒಂದೊಂದು 10-10 ವಾರ್ಡ್ ಸೇರಿಸಿ ಒಂದು ಪ್ಯಾಕೇಜ್ ಮಾಡಿದ್ದಾರೆ, 40 ಕೋಟಿ 50 ಕೋಟಿ ಅಂತ. ಆ್ಯಕ್ಚುಲಿ ನಾವೇನು ಮಾಡ್ತಿದ್ದೀವಿ, ಒಂದು ನಗರದಲ್ಲಿ 4 ಮಹಾನಗರ ಪಾಲಿಕೆ ಅಂತ ಗುರುತಿಸಿದ್ದಾರೆ. 4 ಮಹಾನಗರ ಪಾಲಿಕೆಯಲ್ಲಿ 5-5 ಕೋಟಿ ಮೇಲೆ ಪ್ಯಾಕೇಜ್ ಮಾಡಬಾರ್ದು ಅಂತ ಐತೆ. ಆದರೆ ನಮ್ಮಲ್ಲಿ ಏನು ಮಾಡ್ತಿದ್ದಾರೆ ಅಧಿಕಾರಿಗಳು, 5 ಕೋಟಿ ಹೋಗಿ 45 ಕೋಟಿ, 48 ಕೋಟಿ, 40 ಕೋಟಿ ಪ್ಯಾಕೇಜ್ ಮಾಡ್ತಾಯಿದ್ದಾರೆ. ಅಂದರೆ 10 ಜನದ ಕೆಲಸ ಮಾಡೋರನ್ನ ಒಬ್ರು ಯಾರಿಗೋ ಒಬ್ರಿಗೆ ಕೊಡೋದು. ಅದನ್ನು ನಾವು ಮಾನ್ಯ ಇವರ ಸಚಿವರ ಹತ್ರ ಹೋಗಿ ಭೇಟಿ ಮಾಡಿದ್ವಿ. ಸಚಿವರು ಇಲ್ಲ ಇದೊಂದು ಸರಿ ಬಿಡಿ, ಯಾಕಂದರೆ ನಾವು ವರ್ಲ್ಡ್ ಬ್ಯಾಂಕಿಗೆ ಅದನ್ನೆಲ್ಲ ಪ್ರೊಡ್ಯೂಸ್ ಮಾಡಿಬಿಟ್ಟಿದ್ವಿ, ಇದೊಂದು ಸರಿ ಬಿಡಿ ಅಂತ ಹೇಳಿದರು. ಅದ ನಂತರ ಆಯಿತು ಅಂತಂದೇಳಿ ನಾವು ಸುಮ್ಮನೆ ಇದು ಮಾಡಿದ್ವಿ, ಅಪೋಸ್ ಮಾಡಿಬಿಟ್ಟು ಬಂದ್ವಿ. ನೆಕ್ಸ್ಟು ಈಗ
ಹಂಗಲ್ಲ ಸರ್, ಒಬ್ರಿಗೆ ಕೊಟ್ಟರೆ ಕಮಿಷನ್ ಜಾಸ್ತಿ ಬರ್ತದಲ್ಲ ಸರ್.
ಅದು ನಾವು ಕಮಿಷನ್ ಬಗ್ಗೆ ನಾವು ಮಾತಾಡ್ತಾ ಇಲ್ಲ.
ಹಾಂ
ನಿಮ್ಮ ಹತ್ರ ಬಂದಿರೋದು ಉದ್ದೇಶ ಏನಂದರೆ,
ಅವೆಲ್ಲ ಊಹಾಪೋಹ, ಅವೆಲ್ಲ ಊಹಾಪೋಹ
ಹಾಂ,
ಅಲ್ಲ, ನಿಮ್ಮ ಹತ್ರ ಬಂದಿರೋ ಉದ್ದೇಶ ಏನಂದರೆ ನಮಗೆ
ಸ್ಟೋರಿ.
ಆದ್ರೆ ಕಮಿಷನ್ ನಡೀತಿಲ್ಲ ಅಂದ್ರೆ ಕಮಿಷನ್.
ಪೇಮೆಂಟ್ ಕೊಡಿಸಿ ಅಂತ. ಕಮಿಷನ್ ನಡೀತಿಲ್ಲ ಅಂತಲ್ಲ, ಕಮಿಷನ್ ನಡೀತಾ ಇದೆ ಸರ್ಕಾರದಲ್ಲಿ, ಎರಡು ಮಾತಿಲ್ಲ.
ಹಾಂ ಹ್ಞೂ.
ಆದರೆ ಪ್ರಾಬ್ಲಮ್ ಏನಾಗಿದೆ, ನಮ್ಮ ದುಡ್ಡು ನಮಗೆ ಕೊಡಿ, ನಾವು ಕಮಿಷನ್ ನಡೀತಿದೆ ಅಂತ ಹೇಳೋವಷ್ಟು ದೊಡ್ಡವರಲ್ಲ ನಾವು ಕಾಂಟ್ರಾಕ್ಟರ್ಗಳು.
ಮತ್ತೆ ಇನ್ಯಾರು ಹೇಳ್ಬೇಕು ನಿಮ್ಮ ಪರವಾಗಿ?
ನಾವೇನು ಮಾಡ್ತಿದ್ದೀವಿ, ಹೌದಮ್ಮ ನಾವೇ ಹೇಳ್ತೇ
ನಿಮ್ಮ ಪರವಾಗಿ ಯಾರು ಹೇಳ್ತಾರೆ ಹಂಗಾದ್ರೆ? ನೀವು ಅನುಭವಿಸ್ತಾ ಇರುವಂಥ ನೋವು, ನೀವು ಕಮಿಷನ್ ದಂಧೆಗೆ ಬಲಿಯಾಗೋದು ನೀವು ಹೇಳ್ದೇನೆ ನಾವು ಹೇಳೋಕ್ಕಾಯ್ತದ?
ಇದು
ನೀವೇ ಹೇಳ್ಬೇಕು.
ಇಲ್ಲಿ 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 ಏನಾಗಿದೆ ಗೊತ್ತಮ್ಮ, ದುಡ್ಡಿನ ವಿಚಾರ ಇದು. ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ಗಳು ಹಾಳಾಗೋಗ್ತಿದ್ದಾರೆ, ವಿಷ ಕುಡಿಯೋ ಪರಿಸ್ಥಿತಿ ಬಂದಿದೆ. ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ಗಳು ಮನೆ ಮಠ ಬಿಟ್ಟಿದ್ದಾರೆ, ಒಡವೆ ವಸ್ತ್ರ ಅಡ ಇಟ್ಟಿರ್ತಾರೆ, ಅದನ್ನು ಬಿಡಿಸ್ಕೊಳಕ್ಕಾಗ್ತಾ ಇಲ್ಲ ಎಲ್ಲ. ಆಮೇಲೆ ಬ್ಯಾಂಕಲ್ಲಿ ನೋಡಿದ್ರೆ ನಮ್ಮನ್ನ ಹತ್ರ ಬಿಟ್ಕೊಂತಿಲ್ಲ, ಸಂಬಂಧಿಕರುಗಳು ಇವರೆಲ್ಲ ನಮ್ಮನ್ನ ಹತ್ರ ಬಿಟ್ಕೊಂತಿಲ್ಲ.
ಅಂದ್ರೆ ಕಮಿಷನ್ ಆದ್ರೂ ತಗೊಳ್ರಿ, ಅಟ್ಲೀಸ್ಟ್ ಹಣ ಆದ್ರೂ ಬಿಡುಗಡೆ ಮಾಡಿ ಅಂತ.
ಇದು ಸಮಸ್ಯೆ. ಅದು ನಮಗೆ ಗೊತ್ತಿಲ್ಲ, ಹಣ ಬಿಡುಗಡೆ ಮಾಡಬೇಕು ಅನ್ನೋದು ನಮ್ಮ ಡಿಮ್ಯಾಂಡ್ ಅಷ್ಟೇ.
ಹ್ಞೂ ಹಾಂ.
ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬಾ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮ್ಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬಾ ಚೇತರಿಕೆ ಆಗಬೇಕು ಅಂದ್ರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ಕಮಿಷನ್ ಗಿಮಿಷನ್ ನಿಮ್ಗೆ ಗೊತ್ತಿಲ್ಲ.
ಅಲ್ಲ, ಕಮಿಷನ್ನು ಇದ್ದೇ ಇರುತ್ತಮ್ಮ.
ಅವೆಲ್ಲ ಚರ್ಚೆ ಅವೆಲ್ಲ ಇಲ್ಲ, ಅವೆಲ್ಲ ಸುಳ್ಳು
ಹಾಂ ಹಾಂ,
ಕಮಿಷನ್ ಚರ್ಚೆ ಮಾಡ್ತಾ ಇಲ್ಲ ನಾವು.
ಸ್ಟೋರಿ ಅದು.
ನಾವು ಮಾಡಿರ್ತಕ್ಕಂಥ ಅದು ಹೇಳ್ತಾ ಇದ್ದೀನಿ, ನಾವು ಮಾಡಿರ್ತಕ್ಕಂಥ
ಇದೇನಿದು ಡಿಸೆಂಬರ್ ಡೆಡ್ಲೈನ್ ಕೊಟ್ಟಿದ್ದೀರಿ? ಸ್ಟೋರಿ ಏನ್ ಸರ್ ಸ್ಟೋರಿ? ಅಲ್ಲ, ಬಿಜೆಪಿ ಸರ್ಕಾರ ಇದ್ದಾಗ ಇವ್ರು ಹೇಳೋದು ನಿಜವಾದ ಆಕ್ಚುಯಲ್ ಫ್ಯಾಕ್ಟ್ 40% ಕಮಿಷನ್.
ಅದೆಲ್ಲ ಅದು ಅವ್ರ ಪತ್ರ ಬರ್ಕೊಟ್ಟಿದ್ರು ರೀ, ಅವ್ರ ಪತ್ರ ಬರ್ದೇ ಕೊಟ್ಟಿದ್ರು, ಪ್ರಧಾನಮಂತ್ರಿ ಕೊಟ್ಟಿದ್ರು ಪತ್ರ ಬರ್ದೆ.
ಅಲ್ಲ, ನೋ ನೋ ನೋ, ಆವಾಗ ಹೇಳಿದ್ದು ಕರೆಕ್ಟು, ಈಗ ಹೇಳಿದ್ರೆ ಎಲ್ಲ ಎಲ್ಲ
ಈಗ ನೋಡಿ
ಇಲ್ಲ
ಕತೆ, ಕಟ್ಟು ಕತೆ.
ಅವರು ಈಗ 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 ನೀವ್ ಹೇಳ್ತಾ ಇದೀರ, ನೀವು ಕ್ವಶನ್ ನೀವು ಹಾಕ್ತಾ ಇದೀರ ಅವ್ರಿಗೆ,
ನೀವು ಹೆಂಗ ಬೇಕೋ ಹಂಗೆ ತಡ್ರಿ. ನಾನು ಹಾಕ್ಬೇಕು,
ಮೇಡಮ್ ಆಯ್ತು ಆಯ್ತು ಹಾಕಿ ಪರವಾಗಿಲ್ಲ
ನೀವು ಹಾಕ್ತಾ ಇದೀರಾ ಅಷ್ಟೇ, ನೀವು ಅವ್ರ ಬಾಯಿಗೆ ತುರುಕ್ತಾ ಇದೀರ
ಸರ್.
ಮೇಡಮ್.
ಈಗ
ಪದಗಳನ್ನ, ಪಾಪ ಅವ್ರೇನ್ ಹೇಳ್ತಾ
ನಾನು ಹೇಳ್ತಿದ್ದೆ
ಸರ್ ಒಂದ್
ಇಲ್ಲ.
ನೋಡಿ ಮೇಡಮ್, ನಾವು ಎಸ್
ನಿಮಿಷ ಸರ್, ಒಂದ್ ನಿಮಿಷ ಸರ್. ಈಗ ಸರ್ ನೋಡಿ, ನೀವು ಇವ್ರ ಪ್ರಶ್ನೆನೇ ಮರ್ಸ್ಬಿಟ್ರು ಅತ್ಲಾಗೆ.
ಇಲ್ಲ ಇಲ್ಲ ಹೇಳಿ.
ಈಗ ಗುತ್ತಿಗೆದಾರರು ಇದ್ದಾರಲ್ಲ ಸರ್, ಅವರಿಗೆ ಹಣ ಕೊಡ್ತಾ ಇಲ್ಲ, ಡಿಸೆಂಬರ್ವರೆಗೂ ಕೂಡ ನಾವು ಡೆಡ್ಲೈನ್ ಅಂತ ಅಂದ್ರಿ. ಡಿಸೆಂಬರ್ ಆದ್ಮೇಲೆ ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲು ಮಾಡ್ತೀವಿ ಅಂತಂದ್ರಿ.
ಎಸ್ ಹೌದು.
ಸೊ ನೀವು ಬಯಲು ಮಾಡಕ್ ಭ್ರಷ್ಟಾಚಾರ ಆಗಿರ್ಬೇಕಲ್ಲ, ಭ್ರಷ್ಟಾಚಾರದ ಮಾಹಿತಿ ನಿಮ್ಗೆ ಗೊತ್ತಿರ್ಬೇಕಲ್ಲ, ಇಲ್ಲ ಅಂದ್ರೆ ಅದು ಬ್ಲ್ಯಾಕ್ ಮೇಲ್ ಆಗುತ್ತೆ.
ನೋಡಿ ಅಮ್ಮ, ನೋಡಿ ನಾವು ಹೇಳ್ತಿರೋ, ನಾನು ಹೇಳ್ತಾ ಇದ್ದೀನಲ್ಲಮ್ಮ, ಇಲ್ಲಿ ಅಲ್ಲ, ಇಲ್ಲಿ ಭ್ರಷ್ಟಾಚಾರ ಇಲ್ಲ ಅಂತ ನಾವು ಹೇಳಲಿಕ್ಕೆ ತಯಾರಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡೋಕ್ಕಾಗೋದಿಲ್ಲ, we have to come down, we have to I mean ಕಡಿಮೆ ಮಾಡ್ಬೋದೇ ಹೊರತು ನಾವು ಮುಖ್ಯ ಅದನ್ನು ಮೇಂಟೈನ್ ಮಾಡಲಿಕ್ಕಾಗಲ್ಲ, ಝೀರೋ ಮಾಡಲಿಕ್ಕಾಗಲ್ಲ ಕೆಂಪಣ್ಣವ್ರೆ ಅಂತಂದೇಳಿ ಕೆಂಪಣ್ಣವ್ರು ಇದ್ದಾಗಲೂ ಸಹ ಮಾನ್ಯ ಮುಖ್ಯಮಂತ್ರಿಗಳು ಅದೇ ಥರನೇ ಹೇಳ್ಕೊಂತ ಬಂದರು. ಮಾನ್ಯ ಮುಖ್ಯಮಂತ್ರಿಗಳು ಏನು ಹೇಳಿದರು, ನಮ್ಮ ಸರ್ಕಾರ ಬಂದ್ಬಿಟ್ರೆ ನಾನು LOC ದುಡ್ಡು ತಗೊಳೋದಿಲ್ಲ ಅಂತ ಹೇಳಿದರು. ಇದೇ ಥರ ಇದೇ ಸ್ಟೈಲಲ್ಲಿ ತಗೊಳಲ್ಲ ಕಣಯ್ಯ ನಾವು, ನಮ್ಮ ಸರ್ಕಾರ ಬಂದರೆ ಅಂತ. ಅಂದರೆ at the time he was opposition party leader ಇದ್ದಾಗ. ಈಗ ಆಯ್ತಪ್ಪ, ಈಗ ಇದೆಯಲ್ಲ, ಈಗ ಪೇಮೆಂಟ್ ಮಾಡಿ ನಮಗೆ. ಯಾಕೆ ನಡೀತಾ ಇದೆ? ನಡೀತಿರೋದನ್ನೆಲ್ಲ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೀವಿ.
ನನಗೆ ಒಂದು ಸಣ್ಣ, ನಾನು ಮುಂದೆ ಬೇರೆ ಪಕ್ಷದವ್ರನ್ನ ಮಾತಾಡ್ಸೋದಕ್ಕಿಂತ ಮುಂಚೆ ಸರ್ ನಾನು ಮತ್ತೆ ನಿಮ್ಮನ್ನು ಮಾತಾಡಿಸ್ತೀನಿ.
ಮುಖ್ಯಮಂತ್ರಿಗಳು ಅದನ್ನೇನು ಗೊತ್ತಾ ಹೇಳಿ.
ಈಗ ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲು ಮಾಡ್ತೀವಿ ಡಿಸೆಂಬರ್ಗೆ, ನೀವೇನಾದರೂ ನಮ್ಗೆ ಪೇಮೆಂಟ್ ಮಾಡಲಿಲ್ಲ ಅಂತ ನೀವು ಹೇಳಿದ್ದೀರಾ, ಆನ್ ರೆಕಾರ್ಡ್ ಹೇಳಿದ್ದೀರಾ, ಹೌದಲ್ವಾ ಸರ್?
ಎಸ್
ಹಾಂ, ಹೇಳಿದ್ದೀರಾ ಅಂದಮ್ಮ.
ಹೌದಮ್ಮ.
ಅಂದರೆ ಅವರು ಡಿಸೆಂಬರ್ಗೆ ಪೇಮೆಂಟ್ ಕೊಟ್ಟ ತಕ್ಷಣ ಬ್ರಹ್ಮಾಂಡ ಭ್ರಷ್ಟಾಚಾರ ಮುಚ್ಚೋಗ್ಬಿಡುತ್ತಾ?
No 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 no, ಇಲ್ಲಿ ಕೇಳಿ, ನಮಗೆ ಮುಖ್ಯವಾಗಿ ಬೇಕಾಗಿರೋದು ನಮಗೆ ಕಮಿಷನ್ ಅಲ್ಲ, ನಮಗೆ ರಾಜಕೀಯ ಪಕ್ಷಗಳಲ್ಲ, ನಮಗೆ ಬೇರೆ ಥರದ್ದು ಯಾವುದು ನಮಗೆ ಬೇಕಾಗಿಲ್ಲ.
ಅದನ್ನ ಮುಚ್ಚಾಕ್ಬಿಡ್ತೀರಾ? ಆವಾಗ ಹೇಳಲ್ವಾ?
ನಾವು ಮಾಡಿರ್ತಕ್ಕಂಥ ಪೇಮೆಂಟು, ನಾವು ಮಾಡಿರ್ತಕ್ಕಂಥ ಕಾಮಗಾರಿಗಳಿಗೆ, ನಾವು ಮಾಡಿರ್ತಕ್ಕಂಥ ಕೆಲಸಗಳಿಗೆ ನಮಗೆ ಪೇಮೆಂಟ್ ಕೊಡಿ ಅನ್ನೋದು ಅಷ್ಟೇ ನಮ್ಮ ವಾದ.
ಯಾಕೆ ನಿಮ್ಮನ್ನ ಇಷ್ಟು ನಿರ್ಲಕ್ಷ್ಯ ಮಾಡ್ತಾರೆ ಎಲ್ಲ ಸರ್ಕಾರಗಳು?
ಹಾಂ, ಅದನ್ನ ಹೇಳಿ. ಈಗ ಹೇಳಿದ್ರಲ್ಲ ನಿರ್ಲಕ್ಷ್ಯ ಮಾಡ್ತಾರೆ ಅಂತ, ಸರ್ಕಾರ ಮರ್ತಿದೆ, ನಮ್ಮಿಂದ ಸರ್ಕಾರ ಕೆಂಪಣ್ಣವರಿಂದ ಕಾಂಗ್ರೆಸ್ ಸರ್ಕಾರ ಬಂದಿದೆ ಅನ್ನೋದು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಚಿವರು ಮರ್ತಿದ್ದಾರೆ.
ಹಾ,
ಇನ್ನೊಂದು ಭಾಳ ಪಿಟಿ ಸುದ್ದಿ
ನೀವು ಮನಸ್ಸು ಮಾಡಿದ್ರೆ ಈ ಸರ್ಕಾರನೂ ಬೀಳಿಸ್ಬೋದು
ಮೇಡಮ್, ಇನ್ನೊಂದು ಭಾಳ ಭಾಳ ಪಿಟಿ ಸುದ್ದಿ ಸಾಹೇಬ್ರೆ, ನಮ್ಮ ಕೆಂಪಣ್ಣವ್ರು ಸತ್ತಾಗ ಒಬ್ಬ MLA ಬರಲಿಲ್ಲ ನೋಡಲಿಕ್ಕೆ, ಭಾಳ ಹಿಂಸೆ ಆಗ್ತಿದೆ. ನಾನು 10 ಸರಿ ಅಲ್ಲಲ್ಲ, ಒಂದು ನಿಮಿಷ
ಸರ್. ನಾನು ಅದು ಆಮೇಲೆ ಬ್ರೇಕ್ ಆದ್ಮೇಲೆ ಕೇಳೋಣ ಅನ್ಕಂಡೆ, ನೀವು
ಇಲ್ಲ ಇಲ್ಲ
ಕೇಳ್ರಿ, ಅಲ್ಲ ಒಂದು ನಿಮಿಷ ಕೇಳ್ರಿ, ನಾನು ಹೇಳ್ತೀನಿ.
ಈಗಲೇ ಅದ್ರ ಬಗ್ಗೆ ತುಂಬಾ ಚರ್ಚೆ ಆಗ್ಬೇಕು ಮಂಜುನಾಥ್ ಸರ್. ನೀವು ಬನ್ನಿ, ನಾನೊಂದು ಇಮಿಡಿಯೇಟ್ ಬ್ರೇಕ್ ತಗೊಳ್ಬೇಕು.
ಹೇಳಮ್ಮ ಇಲ್ಲಿ ಹೇಳಿ.
ಬ್ರೇಕ್ ಬಂದಾದ್ಮೇಲೆ ಹೋಗಿ ಬಂದಾದ್ಮೇಲೆ ನಾನು ಆ ವಿಚಾರ ಮಾತಾಡಬೇಕು ಅಂತ ಇದ್ದೆ, ನೀವು ತುಂಬ ಅರ್ಲಿ ತಗೊಂಬಿಟ್ರಿ. ಅದ್ರ ಬಗ್ಗೆ ಚರ್ಚೆ ಆಗಬೇಕು, ವಿಸ್ತೃತವಾಗಿ ಚರ್ಚೆ ಆಗಬೇಕು. ಕೆಂಪಣ್ಣನವರಿಂದ ಸರ್ಕಾರ ಬಂದಿದೆ, ಕೆಂಪಣ್ಣನವರ ಒಂದು ಕೃಪೆಯಿಂದಾಗಿ ಇವತ್ತು ಕಾಂಗ್ರೆಸ್ ಬಹುಮತದಿಂದ ಸರ್ಕಾರವನ್ನ ರಚಿಸಿದೆ.
ಸರ್ಕಾರ ಬಂದಿದೆ, ಹೌದು,
ಆದರೆ ಅದೇ ಕೆಂಪಣ್ಣವರು ತೀರ್ಕೊಂಡಾಗ ಒಬ್ರು ಕೂಡ ಇಣುಕು ನೋಡ್ಲಿಲ್ಲ, ಒಬ್ರು ಕೂಡ ಅವ್ರಿಗೊಂದು ಶ್ರದ್ಧಾಂಜಲಿ ಅರ್ಪಿಸ್ಲಿಲ್ಲ.
ನೋಡಲಿಲ್ಲ, ಹೌದು. ನಾವು